ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to Akash kitchen. ನಾನಿವತ್ತು ಅಜ್ಜಿ ಕಾಲದ ಪಾಯಸ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಜೊತೆಗೆ ಸ್ವೀಟ್ ಬೂಂದಿ ಬರುತ್ತಲ್ಲ, ಅದನ್ನು ಹಾಕೊಂಡು ತಿಂದರೆ ತುಂಬ ರುಚಿಯಾಗಿ ಇರುತ್ತೆ, ಅದೇ ಒಂಥರ ಟೇಸ್ಟ್ ಕೂಡ ಬರುತ್ತೆ. ಒಂದು ಸಲ ಟ್ರೈ ಮಾಡಿ, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಬೆಲ್ಲ ಎರಡು ಹಚ್ಚು ತಗೊಂಡಿದ್ದೀನಿ, ಶಾವಿಗೆ, ಇದು ಕಡಲೆಬೇಳೆನ ಒಂದು ಹಾಫ್ ಆನ್ ಅವರ್ ಮುಂಚೆ ನೆನೆಸಿಟ್ಕೊಂಡಿದ್ದೆ. ರವೆ, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ, ತುಪ್ಪ. ಮಾಡೋದು ಹೇಗೆ ಅಂತ ನೋಡೋಣ. ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ರವೆ ಹಾಕೊತ ಇದ್ದೀನಿ. ನೋಡಿ, ಇದಾಗಿದೆ. ಒಂದು ಬೌಲ್ಗೆ ಹಾಕೊತೀನಿ, ಬೇರೆ ಬೌಲ್ಗೆ. ಇವಾಗ ಶಾವಿಗೆ ಹಾಕೊತಿದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊತೀನಿ. ಈ ಥರ ಗೋಲ್ಡನ್ ಕಲರ್ ಬರೋ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಇದಾಗಿದೆ, ಸಾಕು. ಈಗ ಒಂದು ಸ್ಪೂನ್ ತುಪ್ಪ ಹಾಕೊಂಡು ಡ್ರೈ ಡ್ರೈ ಫ್ರೂಟ್ಸ್ ಇದೆ, ಅದನ್ನು ಗೋಡಂಬಿನ ಮತ್ತು ದ್ರಾಕ್ಷಿನ ಹುರ್ಕೊಂತೀನಿ. ನೋಡಿ, ಈ ಕಡೆ ನೀರು ಇಟ್ಕೊಂಡಿದ್ದೆ, ಬೆಲ್ಲ ಹಾಕೊತ ಇದ್ದೀನಿ. ಬೆಲ್ಲ ಕರಗಲಿ. ಗೋಡಂಬಿ ಹಾಕೊತ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆಗಿದೆ, ಬೆಲ್ಲ ಕರಗಿದೆ. ನಾನು ಕಡಲೆಬೇಳೆ ಸೇರಿಸ್ಕೊತಿದ್ದೀನಿ. ನೋಡಿ, ಬೇಳೆ ಎಲ್ಲ ಕುದಿ ಬೆಂದಿದೆ. ನಾನು ಶಾವಿಗೆ ಹಾಕೊತ ಇದ್ದೀನಿ. ಸ್ವಲ್ಪ ತಿರುಗ್ಕೊಳ್ಳೋಣ ಶಾವಿಗೆ ಹಾಕೊಂಡು. ಈಗ ರವೆ ತಗೊಂಡಿದ್ನಲ್ಲ, ರವೆನ ಸೇರಿಸ್ಕೊತ ಇದ್ದೀನಿ. ನೀವೇನಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಇದು ಅಜ್ಜಿ ಮಾಡ್ತಾ ಇದ್ದಿದ್ದು ಪಾಯಸ, ಅಮ್ಮನ ನಾವು ಸಣ್ಣವರಿದ್ದಾಗ ಮಾಡಿಕೊಡ್ತಾ ಇದ್ದಿತ್ತು. ನೋಡಿ, ಮಳ್ತಾ ಇದೆ. ಪಾಯಸನ ಕುಡಿಯೋ ಥರ ಮಾಡ್ಕೊಳ್ಳಿ ಸ್ವಲ್ಪ. ಇದು ನನ್ನ ಡ್ರೈ ಫ್ರೂಟ್ಸ್ ತಗೊಂಡಿದ್ನಲ್ಲ, ಅದನ್ನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಸೇರಿಸ್ಕೊತಿದ್ದೀನಿ. ನೋಡಿ, ಇದಾಗಿದೆ. ನಾನು ಕ್ಲೋಸ್ ಮಾಡ್ಕೊತೀನಿ, ಸ್ಟವ್ ಆಫ್ ಮಾಡ್ಕೊತೀನಿ.